ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಅರವತ್ತು. ಲೇಖಕರು ಕೈಸರ್ಜಹ. ಜಯದೇವರವರು ಮತ್ತು ಜಾನಕಿ ಅಶ್ವಿನಿಗೆ ಕೆಲವೊಂದು ಬುದ್ಧಿ ಮಾತುಗಳನ್ನು ಹೇಳಿ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ ಎಂದು ಹೇಳಿರುವರು. ಹಾಗಾಗಿ ಅಶ್ವಿನಿ ತಾನೀಗ ಬರೀ ಓದುವ ಕಡೆ ಗಮನ ಹರಿಸಬೇಕೆಂದು ದೃಢ ನಿರ್ಧಾರ ಮಾಡಿದವಳು ಚಿರಂತ್ನ ನಂಬರನ್ನು ಬ್ಲಾಕ್ ಮಾಡುವಳು. ಕಾವ್ಯ ಆರ್ಯನ್ಗೆ ದಿನವೂ ಕಾಲ್ ಮಾಡಿ ಮಾತನಾಡಿಸುತ್ತಿದ್ದಳು. ಹಾಗಾಗಿ ಆರ್ಯನ್ ಎಲ್ಲದರಲ್ಲೂ ಆಸಕ್ತಿಯಿಂದ ಖುಷಿಯಿಂದ ಇದ್ದನು. ಆದರೂ ಕಾವ್ಯ ಬೇಗನೆ ಬರಲಿ ಎಂದು ಮನಸ್ಸಿನಲ್ಲಿಯೇ ಬೇಡಿಕೊಳ್ಳುತ್ತಿದ್ದನು. ಕಾವ್ಯ ಬಂದ ನಂತರ ತನ್ನ ಬದಲಾವಣೆಯನ್ನು ನೋಡಿ ಆಶ್ಚರ್ಯಪಡಬೇಕು ಎಂದೆಲ್ಲ ಯೋಚಿಸುತ್ತಾ ಕುಳಿತಿರುವನು. ಅಂದು ಕಾವ್ಯ ಬರುವ ದಿನವಾಗಿದ್ದು ಆರ್ಯನ್ ಖುಷಿಯಿಂದಲೇ ಬೇಗನೆ ಎದ್ದೇಳುವನು. ಎದ್ದವನು ಆಕೆ ಬರುವುದು ಮಧ್ಯಾಹ್ನ ಎಂದು ತಿಳಿದಿದ್ದರೂ ಪದೇ ಪದೇ ಸಮಯ ನೋಡಿ ಸಾಕಾದವನು ಟಿವಿ ಆನ್ ಮಾಡಿ ನ್ಯೂಸ್ ನೋಡುತ್ತಾ ಕುಳಿತಿರುವನು. ನ್ಯೂಸ್ ನೋಡುತ್ತಾ ಕುಳಿತಿದ್ದವನಿಗೆ ಅಲ್ಲಿ ಬರುವ ಸುದ್ದಿ ನೋಡಿದವನ ಕೈಯಿಂದ ಕಾಫಿ ಲೋಟ ಕೆಳಗೆ ಬೀಳುವುದು. ಅಮ್ಮ ಎಂದು ಗಾಬರಿಯಲ್ಲಿ ಕೂಗಿದವನ ಕಣ್ಣುಗಳಿಂದ ನೀರು ಇಳಿಯುತ್ತಿರುವುದು. ಎದೆ ಬಡಿತ ಹೆಚ್ಚಾಗುವುದು. ಮನದ ಒಡಲಿನಲ್ಲಿ ಏನೋ ಒಂದು ರೀತಿಯ ಸಂಕಟ, ದುಃಖ, ನೋವು. ಎಲ್ಲರೂ ಅವನ ಕೂಗನ್ನು ಕೇಳಿಸಿಕೊಂಡು ಮನೆಯವರೆಲ್ಲ ಬರುವರು. ಅಲ್ಲಿಯೇ ಮುದುಡಿ ಕುಳಿತು ಫೋನ್ ತೆಗೆದುಕೊಂಡು ಪದೇ ಕ ಪದೇ ಪದೇ ಕಾಲ್ ಮಾಡುವನು. ಆದರೆ ಸ್ವಿಚ್ ಆಫ್ ಎಂದು ಬರುವುದು. ಜಾನಕಿಯವರು ಹತ್ತಿರ ಬಂದವರು ಆರ್ಯನನ್ನು ಹಾಗೆ ಮುದುಡಿ ಕುಳಿತುಕೊಂಡು ಅಳುತ್ತಿದ್ದುದನ್ನು ನೋಡಿ ಗಾಬರಿಯಿಂದ ಅವನ ಹತ್ತಿರ ಬಂದು, ಆರ್ಯನ್ ಏನಾಯಿತು, ಯಾಕೆ ಹೀಗೆ ಕುಳಿತಿದ್ದೀಯಾ ಎಂದಾಗ ತನ್ನ ತಾಯಿಯನ್ನು ಹೊಟ್ಟೆಯಿಂದ ಬಳಸಿ ಗಟ್ಟಿಯಾಗಿ ಅಪ್ಪಿಕೊಂಡು ಜೋರಾಗಿ ಅಳುವನು. ಜಾನಕಿ ಅವರಿಗೂ ಇನ್ನೂ ಗಾಬರಿಯಾಗುವುದು. ಅಶ್ವಿನಿ ಮತ್ತು ಜಯದೇವ್ ಸಹ ಬಂದವರು ಆರ್ಯನನ್ನು ಈ ರೀತಿ ನೋಡಿದವರು ಗಾಬರಿಗೊಂಡು ಆರ್ಯನ್ ಏನಾಯಿತು ಎಂದಾಗ ಇನ್ನೂ ಜೋರಾಗಿ ಅತ್ತವನು ಅಪ್ಪಾ ಎಂದು ಅವರನ್ನು ಅಪ್ಪಿಕೊಳ್ಳನು. ಮನೆಯವರಿಗೆ ಎಂದೂ ಇಲ್ಲದ ಆರ್ಯನ್ ಇಂದು ಯಾಕೆ ಹೀಗೆ ಅಳುತ್ತಿದ್ದಾನೆ ಎಂದು ಅರ್ಥವೇ ಆಗುವುದಿಲ್ಲ. ಅಶ್ವಿನಿ ಸಹ ಹತ್ತಿರ ಹೋಗಿ ಅಣ್ಣನ ಸಮಕ್ಕೆ ಕುಳಿತು, ಅಣ್ಣ ಏನಾಯ್ತಣ್ಣ, ಯಾಕೆ ಹೀಗೆಲ್ಲ ಅಳ್ತಾ ಇದ್ದೀಯಾ, ಏನಾಯ್ತು ಅಂತ ಹೇಳಬಾರದೆ ಎಂದು ಕೇಳಿದಾಗ ಅದು ಎಂದು ತೊದಲುತ್ತಾ ಟಿವಿಯ ಕಡೆ ಕೈ ತೋರಿಸಿದಾಗ ಎಲ್ಲರೂ ಟಿವಿಯನ್ನು ನೋಡುವರು. ಅಲ್ಲಿ ಮೈಸೂರಿಗೆ ಹೊರಟಿದ್ದ ವಿಮಾನ ತಾಂತ್ರಿಕ ವೈಫಲ್ಯದ ಕಾರಣದಿಂದ ಆಕಾಶದಲ್ಲಿಯೇ ಬೆಂಕಿ ಹತ್ತಿಕೊಂಡು ಉರಿದು ಹೋಗಿದೆ. ಬೆಂಕಿ ಹತ್ತಿಕೊಂಡಿದ್ದು ಗೊತ್ತಾದ ತಕ್ಷಣವೇ ಪೈಲಟ್ ಜನ ಪ್ರದೇಶಗಳಲ್ಲಿ ಬೀಳುವುದನ್ನು ತಪ್ಪಿಸಲು ವಿಮಾನವನ್ನು ಹತ್ತಿರದ ಅಲಿಬಾಗ್ ಬೀಚ್ನ ಕಡೆ ತಿರುಗಿಸಿಕೊಂಡು ಅಲ್ಲೇ ಸಮುದ್ರದಲ್ಲಿ ಬಿದ್ದು ಜೋರಾಗಿ ಸ್ಫೋಟಗೊಂಡಿದೆ. ಯಾತ್ರಿಕರು ಯಾರೂ ಬದುಕುಳಿದಿರುವ ಸಾಧ್ಯತೆಗಳು ಕಡಿಮೆ ಇದೆ ಎಂದು ವಾರ್ತೆ ಬರುತ್ತಿತ್ತು. ವಿನ ವಿಮಾನ ಸಮುದ್ರದಲ್ಲಿ ಬಿದ್ದಿದ್ದು ಮತ್ತು ಅಲ್ಲಿ ಸ್ಫೋಟಗೊಂಡಿದ್ದು ಟಿವಿಯಲ್ಲಿ ಪದೇ ಪದೇ ತೋರಿಸುತ್ತಿದ್ದರು. ಅದನ್ನು ನೋಡಿದ ಮನೆಯವರು ಸಹ ಗಾಬರಿಗೊಂಡು ಅಲ್ಲಿಯೇ ಸೋಫಾದ ಮೇಲೆ ಕೂರುವರು. ಜಾನಕಿ ಆರ್ಯನ್ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡು ಕಾವ್ಯಾಳ ನಂಬರ್ಗೆ ಕಾಲ್ ಮಾಡುವರು. ಅದು ಸ್ವಿಚ್ ಆಫ್ ಎಂದು ಬರುವುದು. ಭಯಕ್ಕೆ ಎಲ್ಲರೂ ಬೆವರುವರು. ಆರ್ಯನ್ನ ನೋವು ಸಂಕಟ ಹೇಳತೀರದಾಗಿತ್ತು. ಜಯದೇವರವರು ಸಹ ಕುಸಿದು ಕೂರುವರು. ಅಶ್ವಿನಿಯೂ ಸಹ ಅಳುವಳು. ಎಲ್ಲರ ಕಣ್ಣಿನಲ್ಲೂ ನೀರು ಎಡೆಬಿಡದೆ ಸುರಿಯುವುದು. ಕಾವ್ಯ ಪುಣೆಯಿಂದ ಇಂದು ವಾಪಸ್ ಮನೆಗೆ ಬರುತ್ತಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಈಗ ಆಕೆ ಬರುತ್ತಿದ್ದ ಫ್ಲೈಟ್ ಸ್ಫೋಟಗೊಂಡಿರುವುದು, ಅಲ್ಲಿದ್ದ ಯಾತ್ರಿಕರ ಜೊತೆ ಕಾವ್ಯ ಸಹ ತಮ್ಮನ್ನೆಲ್ಲ ಬಿಟ್ಟು ಅಗಲಿದಳು ಎಂದು ಎಲ್ಲರೂ ದುಃಖಿಸುವರು. ಆರ್ಯನ್ ಹಾಗೆ ಮುದುಡಿ ಕುಳಿತಿರುವನು. ಕಾವ್ಯಾಳಿಗೆ ತನ್ನ ಪ್ರೀತಿಯನ್ನು ಹೇಳಲು ಸಾಧ್ಯವಾಗಲಿಲ್ಲವಲ್ಲ ಎಂದು ಯೋಚಿಸಿ ಆರ್ಯನ್ ಅಳುತ್ತಾ ಕೂರುವನು. ನೋವಿನಲ್ಲಿದ್ದ ಯಾರಿಗೆ ಏನು ಮಾಡಬೇಕೆಂದು ತಿಳಿಯುವುದೇ ಇಲ್ಲ. ಎಲ್ಲರೂ ಕಾವ್ಯಾಳ ಜೊತೆ ಕಳೆದ ಕ್ಷಣಗಳನ್ನು ನೆನಪಿಸಿಕೊಂಡು ಅಳುತ್ತಾ ಕೂರುವರು. ತಮಗೆ ಮಗಳಂತೆ ಇದ್ದ ಕಾವ್ಯಾಳನ್ನು ನೆನಪಿಸಿಕೊಂಡ ದಂಪತಿಗಳು ಸಹ ತುಂಬ ಅಳುವರು. ಅಕ್ಕನ ಹಾಗೆ ಒಂದು ಒಳ್ಳೆಯ ಗೆಳತಿಯ ಹಾಗೆ ಇದ್ದ ಅತ್ತಿಗೆ ತಮ್ಮನ್ನೆಲ್ಲ ಅಗಲಿದಳು ಎಂದು ಅಶ್ವಿನಿ ಸಹ ತುಂಬ ಅಳುವಳು. ಆದರೆ ಯಾರೂ ಸಹ ಬೇರೆಯವರಿಗೆ ಕಾಲ್ ಮಾಡಿ ಹೇಳಿರುವುದಿಲ್ಲ. ತಮ್ಮ ನೋವಿನಲ್ಲಿ ಇದ್ದವರು ಬೇರೆಯವರಿಗೆ ಕಾಲ್ ಮಾಡಿ ಹೇಳುವುದನ್ನೇ ಮರೆತಿರುವರು. ಸುಮಾರು ಅರ್ಧ ಗಂಟೆ ಹಾಗೆ ದುಃಖಿಸುತ್ತಿ ಕುಳಿತಿದ್ದಾಗ ಮನೆಯ ಮುಂದೆ ಆಟೋ ಬಂದು ನಿಲ್ಲುವುದು. ಅಶ್ವಿನಿಯು ಈ ಸಮಯದಲ್ಲಿ ಯಾರಿರಬಹುದು ಎಂದು ನೋಡಲು ಹೊರಹೋದಾಗ ಆಟೋದಿಂದ ಇಳಿದ ಕಾವ್ಯಾಳನ್ನು ನೋಡಿದಳು.
ಆಗ ಇದು ನಿಜವೋ ಸುಳ್ಳೋ ಎಂದು ಆಶ್ಚರ್ಯದಿಂದ ಅಳುತ್ತಾ ಓಡಿ ಹೋಗಿ ಆಕೆಯನ್ನು ಅಪ್ಪಿಕೊಳ್ಳುವಳು. ಕಾವ್ಯಾಳಿಗೆ ಒಂದು ರೀತಿ ಆಶ್ಚರ್ಯ ಎನ್ನಿಸುವುದು. ಅಶ್ವಿನಿಯು, ನಾನು ಹೋಗಿದ್ದು ಒಂದು ವಾರಕ್ಕೆ, ನೀನು ನೋಡಿದರೆ ಹೀಗಾಡುತ್ತಿದ್ದೀಯಲ್ಲ ಅಶ್ವಿನಿ ಎಂದಾಗ ಆಕೆಯಿಂದ ಸರಿದವಳು ಅಳುತ್ತಾ, ನಿಮಗೇನು ಗೊತ್ತಿಲ್ಲ ಅತ್ತಿಗೆ, ಬನ್ನಿ ನೀವು ಮೊದಲು ಎನ್ನುವಳು. ಒಂದು ನಿಮಿಷ ಅಶ್ವಿನಿ, ಡ್ರೈವರ್ಗೆ ದುಡ್ಡು ಕೊಡಬೇಕು ಎಂದು ಹೇಳಿ ಪರ್ಸ್ನಿಂದ ದುಡ್ಡು ತೆಗೆದು ಕೊಡುವಳು. ಆಕೆ ದುಡ್ಡು ನೀಡಿದ ನಂತರ ಅಶ್ವಿನಿ ಆಕೆಯಿಂದ ಲಗೇಜನ್ನು ಪಡೆದವಳು, ನೀವು ಬನ್ನಿ ಅತ್ತಿಗೆ ಎಂದಾಗ ಏನೂ ಗೊತ್ತಿಲ್ಲದ ಕಾವ್ಯ ನಸುನಗುತ್ತಾ ಆಕೆಯ ಜೊತೆ ಒಳಹೋಗುವಳು. ಅಶ್ವಿನಿಯು ಜೋರಾಗಿ, ಅಣ್ಣ, ಅಪ್ಪ, ಅಮ್ಮ, ನೋಡಿಲ್ಲಿ ಯಾರು ಬಂದಿದ್ದಾರೆ ಎಂದು ಕಣ್ಣೀರು ಒರೆಸಿಕೊಂಡು ನಗುತ್ತಾ ಹೇಳುವಳು. ಕತ್ತೆತ್ತಿ ನೋಡಿದವ ಅಶ್ವಿನಿಯ ಜೊತೆ ಇದ್ದ ಕಾವ್ಯಾಳನ್ನು ನೋಡಿದ ಆರ್ಯನ್ ಅಲ್ಲಿಂದ ಎದ್ದವನೇ ಕಾವ್ಯ ಮುಂದೆ ಬಂದು ನಿಂತು ಆಕೆಯನ್ನು ಮುಟ್ಟಿ ನೋಡುವನು. ಕಾವ್ಯಾಳಿಗೆ ಏನೂ ಅರ್ಥವಾಗುವುದಿಲ್ಲ. ಆಕೆ ಅಲ್ಲಿ ಇರುವುದು ನಿಜ ಎಂದು ತಿಳಿದವನು ಆಕೆಯನ್ನು ಜೋರಾಗಿ ಜೋರಾಗಿ ಅಪ್ಪಿ ಅಳುವನು. ಏನಾಗುತ್ತಿದೆ ಎಂದು ಅರಿಯದೆ ಕಾವ್ಯ ಮನೆಯವರೆಲ್ಲರನ್ನೂ ನೋಡುವಳು. ಎಲ್ಲರ ಕಣ್ಣೀರಲ್ಲಿ ನೀರು. ನಿಧಾನವಾಗಿ ಆರ್ಯನ್ ಎಂದಾಗ ಆಕೆಯಿಂದ ಸರಿದವನು ಆಕೆಯ ಮುಖದ ತುಂಬ ಮುತ್ತಿಡುವನು. ಅಶ್ವಿನಿಯು ತನ್ನ ಅತ್ತಿಗೆಯ ಮೇಲೆ ಅಣ್ಣ ಇಟ್ಟಿರುವ ಪ್ರೀತಿಯನ್ನು ನೋಡಿ ನಸು ನಗುವಳು. ಜಾನಕಿ ಮತ್ತು ಜಯದೇವರವರು ಸಂತೋಷದ ಕಣ್ಣೀರು ಹಾಕುತ್ತಾ ಅಲ್ಲಿಯೇ ನೋಡಿ ಮೂಕವಿಸ್ಮಿತರಾಗುವರು. ಕಾವ್ಯಾಳಿಗೆ ಆರ್ಯನ್ ನಡೆಯಿಂದ ನಾಚಿಕೆಯ ಜೊತೆ ಆಶ್ಚರ್ಯವಾಗುವುದು. ಆರ್ಯನ್ ಆಕೆಯ ಮುಂದೆ ಮಂಡಿ ಊರಿ ಕುಳಿತವನು, ಪ್ರೀತಿನ ಹೀಗೆ ಹೇಳ್ತಾರೆ, ಹೇಗೆ ತೋರಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ ಕಾವ್ಯ, ಆದರೆ ಒಂದಂತೂ ನಿಜ, ನೀವು ಇಲ್ಲದೆ ನಾನಿಲ್ಲ ಕಾವ್ಯ. ನಾನು ನಿಮ್ಮನ್ನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ. I love you Kavya, I love you so much ಎಂದು ಹೇಳಿ ಆಕೆಯ ಕೈಗೆ ಮುತ್ತು ನೀಡುವನು. ಕಾವ್ಯಾಳಿಗೆ ಈಗಂತೂ ತುಂಬ ನಾಚಿಕೆ ಮತ್ತು ಖುಷಿ ಎಲ್ಲವೂ ಒಟ್ಟಿಗೆಯಾಗುವುದು. ಆರ್ಯನ್ ಎಲ್ಲರೂ ನೋಡುತ್ತಿದ್ದಾರೆ ಎದ್ದೇಳಿ ಎಂದಾಗ ಅಲ್ಲಿಂದ ಎದ್ದ ಆರ್ಯನ್ ಆಕೆಯನ್ನು ಮತ್ತೆ ಗಟ್ಟಿಯಾಗಿ ಅಪ್ಪಿ I miss you ಎಂದಾಗ ಅಶ್ವಿನಿಯು ಖುಷಿಯಿಂದ ಚಪ್ಪಾಳೆ ತಟ್ಟುವಳು. ಕಾವ್ಯಾಳಿಗೆ ಆರ್ಯನ್ ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದಕ್ಕೆ ಖುಷಿಯಾಗುವುದು. ಆದರೆ ಎಲ್ಲರ ಮುಂದೆ ಹೇಳಿದ್ದಕ್ಕೆ ಸ್ವಲ್ಪ ನಾಚಿಕೊಳ್ಳುವಳು. ಅವಳಿಂದ ಆರ್ಯನ್ ಸರಿದ ನಂತರ ಹತ್ತಿರ ಬಂದ ಜಾನಕಿಯವರು ಆಕೆಯನ್ನು ಅಪ್ಪಿಕೊಳ್ಳುವರು.
ಕಾವ್ಯ ಅವರಿಂದ ಆಶೀರ್ವಾದ ತೆಗೆದುಕೊಂಡವಳು ತನ್ನ ಮಾವನ ಬಳಿಯೂ ಸಹ ಆಶೀರ್ವಾದ ತೆಗೆದುಕೊಂಡು, ಅತ್ತೆ ಏನಾಯಿತು, ನನಗೆ ಒಂದೂ ಗೊತ್ತಾಗುತ್ತಿಲ್ಲ ಎಂದು ಕೇಳಿದಾಗ ಜಾನಕಿಯವರು, ಅಶ್ವಿನಿ ಮೊದಲು ಹೋಗಿ ಕುಡಿಯುವುದಕ್ಕೆ ನೀರು ತಗೊಂಡ್ಬಾ ಎಂದು ಹೇಳಿದಾಗ ಅಶ್ವಿನಿ ಒಳಹೋದವಳು ಎಲ್ಲರಿಗೂ ಕುಡಿಯಲು ನೀರು ಕೊಡುವಳು. ಆರ್ಯನ್ ಕಾವ್ಯಾಳೊಂದಿಗೆ, ನಿಮ್ಮ ಫೋನ್ ಎಲ್ಲಿ ಕಾವ್ಯ, ನೀವು ಯಾವಾಗ ಮತ್ತು ಹೇಗೆ ಬಂದಿರಿ ಎಂದು ಕೇಳಿದಾಗ, ಅದು ಫೋನ್ ಸ್ವಿಚ್ ಆಫ್ ಆಗಿತ್ತು, ಚಾರ್ಜ್ ಮಾಡಲು ಮರೆತು ಹೋಗಿದ್ದೆ, ಹೇಗೂ ಬೆಳಗ್ಗೆ ಬೇಗ ಬರ್ತೀನಲ್ಲ ಅಂತ ಚಾರ್ಜೇ ಮಾಡಲಿಲ್ಲ ಎಂದಾಗ ಜಾನಕಿಯವರು, ಅದು ಸರಿ, ನೀನು ಯಾವಾಗ ಬಂದೆ ಕಾವ್ಯ ಎಂದು ಕೇಳಿದಾಗ, ಅತ್ತೆ ನಿಮಗೆಲ್ಲ ಸರ್ಪ್ರೈಸ್ ಕೊಡೋಣ ಅಂತ ನಾನು ನಿನ್ನೆ ಸಂಜೆ ಕೆಲಸ ಮುಗಿದ ತಕ್ಷಣ ಐದು ಗಂಟೆಗೆ ಟ್ರೈನ್ನಲ್ಲಿ ಹೊರಟೆ. ಆರಾಮಾಗಿ ಮಲಗಿಕೊಂಡು ಬೆಳಗ್ಗೆ ಆರು ಗಂಟೆಗೆ ಇಲ್ಲಿಗೆ ತಲುಪಿದೆ. ಹೇಗೂ ಎಲ್ಲರೂ ಮಲಗಿರುತ್ತೀರಾ, ಸುಮ್ಮನೆ ತೊಂದರೆ ಯಾಕೆ ಅಂತ ಆಟೋದಲ್ಲಿ ನಾನೇ ಬಂದೆ. ಅದು ಸರಿ ಅತ್ತೆ, ನೀವೆಲ್ಲ ಯಾಕೆ ಹೀಗೆ ಗಾಬರಿಯಾಗಿದ್ದೀರಾ, ನನಗೆ ಒಂದೂ ಅರ್ಥವಾಗುತ್ತಿಲ್ಲ ಎಂದು ಎಲ್ಲರನ್ನೂ ನೋಡುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.